ಇಪ್ಪತ್ತೆರಡು ವರ್ಷಗಳಿಂದ ನಕ್ಸಲ್ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ಕೇರಳ ಪೊಲೀಸರಿಂದ ಬಂಧಿತನಾಗಿ ಜೈಲುವಾಸ ಅನುಭವಿಸುತ್ತಿರುವ ನಕ್ಸಲ್ ನಾಯಕ ಬಿಜಿ ಕೃಷ್ಣಮೂರ್ತಿಯನ್ನ ಭಾರೀ ಬಿಗಿ ಭದ್ರತೆಯೊಂದಿಗೆ ಕೇರಳದಿಂದ ಕರೆತಂದು ಶಿವಮೊಗ್ಗ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ಮೂಲತಃ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ನೆಮ್ಮಾರು ಬುಕ್ಕಡಿಬೈಲ್ ಗ್ರಾಮದ ಕೃಷ್ಣಮೂರ್ತಿ ಮಲೆನಾಡಿನಲ್ಲಿ ನಕ್ಸಲ್ ಸಂಘಟನೆಯನ್ನ ಮುಂಚೂಣಿಗೆ ಕೊಂಡೊಯ್ಯುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ. ಎರಡು ಸಾವಿರದ ಇಪ್ಪತ್ತೊಂದರ ಡಿಸೆಂಬರ್ ತಿಂಗಳು ಕೇರಳ ಪೊಲೀಸರಿಂದ ಬಂಧನಕ್ಕೊಳಗಾಗಿದ್ದ. ಕೇರಳ ತ್ರಿಶೂರ್ ಜಿಲ್ಲೆಯ ವಿಯೂರ್ ಜೈಲಿನಿಂದ ಬಾಡಿ ವಾರೆಂಟ್ ಮೂಲಕ ಭಾರಿ ಭದ್ರತೆಯೊಂದಿಗೆ ಕರೆತಂದಿದ್ದರು. ಶಿವಮೊಗ್ಗದ ಸೆಷನ್ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಯಿತು. ಬಿಜಿ ಕೃಷ್ಣಮೂರ್ತಿಯ ವಿರುದ್ಧ ಆಗುಂಬೆಯ ಠಾಣೆಯಲ್ಲಿ ಮೂರು ಪ್ರಕರಣಗಳು ದಾಖಲಾಗಿದ್ವು. ಎರಡು ಸಾವಿರದ ಏಳರಲ್ಲಿ ತಲ್ಲೂರು ಅಂಗಡಿ ಬಳಿ ಬಸ್ ಸುಟ್ಟ ಪ್ರಕರಣ, ಎರಡು ಸಾವಿರದ ಒಂಬತ್ತರಲ್ಲಿ ಆಗುಂಬೆ ಬಳಿ ಫಾರೆಸ್ಟ್ ಚೆಕ್ಪೋಸ್ಟ್ ದಾಳಿ ಪ್ರಕರಣ, ಆಗುಂಬೆ ಬಳಿ ಅರುಣ್ ಕುಮಾರ್ ಎಂಬುವರ ಮನೆಗೆ ಬೆಂಕಿ ಹಚ್ಚಿ ಬೈಕ್ ಸುಟ್ಟ ಘಟನೆ, ಮನೆಯಲ್ಲಿದ್ದ ಸಿಂಗಲ್ ಬ್ಯಾರಲ್ ಮತ್ತು ಡಬಲ್ ಬ್ಯಾರಲ್ ಗನ್ ದೋಚಿದ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿದ್ದಾನೆ.
ಬಂದರು.
ಚಿಕ್ಕಮಗಳೂರು, ಉಡುಪಿ ಹಾಗೂ ಶಿವಮೊಗ್ಗದಲ್ಲಿ ಕೇಸ್ಗಳು ದಾಖಲಾಗಿವೆ. ಈಗಾಗಲೇ ಉಡುಪಿ ಹಾಗೂ ಚಿಕ್ಕಮಗಳೂರು ಪೊಲೀಸರು ಬಿಜಿ ಕೃಷ್ಣಮೂರ್ತಿಯನ್ನ ಕೋರ್ಟ್ಗೆ ಹಾಜರುಪಡಿಸಿವೆ. ಇದೀಗ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ಠಾಣೆ ಇನ್ಸ್ಪೆಕ್ಟರ್ ಅಶ್ವಥ್ ಗೌಡ ನೇತೃತ್ವದಲ್ಲಿ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ನಿನ್ನೆ ವಿಚಾರಣೆ ನಡೆಸಿದ ನ್ಯಾಯಾಧೀಶರು ಎರಡು ಪ್ರಕರಣದಲ್ಲಿ ನ್ಯಾಯಾಧೀಶರು ದೋಷಾರೋಪಣೆಯನ್ನ ಹೇಳಿದ್ದು, ಸದರಿ ದೋಷಾರೋಪಣೆಯನ್ನ ಆರೋಪಿ ಕೃಷ್ಣಮೂರ್ತಿ ಅಲ್ಲಗಳೆದಿದ್ದಾನೆ. ಮತ್ತೊಂದು ಕೇಸ್ನಲ್ಲಿ ಇಂದು ಕೋರ್ಟ್ಗೆ ಹಾಜರಾಗುವಂತೆ ಪ್ರಧಾನ ಜಿಲ್ಲಾ ಮತ್ತು ಸೆಷನ್ಸ್ ಕೋರ್ಟ್ ನ್ಯಾಯಾಧೀಶ ಮಂಜುನಾಥ್ ಸೂಚಿಸಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಬಿಜಿ ಕೃಷ್ಣಮೂರ್ತಿಯ ವಕೀಲ ಶ್ರೀಪಾಲ್ ಪ್ರತಿಕ್ರಿಯಿಸಿದ್ದಾರೆ. ಇನ್ನು ಬಿಜಿ ಕೃಷ್ಣಮೂರ್ತಿಯನ್ನ ಶಿವಮೊಗ್ಗದ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಆಗಿದ್ದು, ಅನಾರೋಗ್ಯದ ಹಿನ್ನೆಲೆಯಲ್ಲಿ ಜೈಲಿನಲ್ಲಿ ಚಿಕಿತ್ಸೆಗೆ ಕೋರ್ಟ್ ಅವಕಾಶ ನೀಡಿದೆ. ಕೇರಳ, ಕರ್ನಾಟಕ ಸೇರಿದಂತೆ ಇವರ ಮೇಲೆ ಒಟ್ಟು ಅರವತ್ತ ಎರಡು ಪ್ರಕರಣ ದಾಖಲಾಗಿವೆ.
ಬಿ ಜಿ ಕೃಷ್ಣಮೂರ್ತಿ ಅಂತಕ್ಕಂಥ, ಅಂದರೆ ನಕ್ಸಲ್ ಆರೋಪವನ್ನು ಹೊತ್ತಂಥ ಬಿ ಜಿ ಕೃಷ್ಣಮೂರ್ತಿ ಅವರನ್ನು ಇವತ್ತು Shivamogga ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ಆಗುಂಬೆ ಠಾಣೆಯ ಮೂರು ಪ್ರಕರಣಗಳು, ಅದರಲ್ಲಿ ಒಂದು ಎರಡು ಸಾವಿರದ ಏಳರ ಪ್ರಕರಣ, ಆನಂತರ ಇನ್ನೆರಡು ಎರಡು ಸಾವಿರದ ಒಂಬತ್ತರ ಎರಡು ಪ್ರಕರಣಗಳು. ಆ ಪ್ರಕರಣಗಳಲ್ಲಿ ಉಳಿದ ಕೆಲವು ಆರೋಪಿಗಳು ಈಗಾಗಲೇ ವಿಚಾರಣೆಯನ್ನು ಮುಗಿಸಿ ಬಿಡುಗಡೆಯನ್ನು ಹೊಂದಿದ್ದಾರೆ. ಈಗ ಇದರಲ್ಲಿ ಕೃಷ್ಣಮೂರ್ತಿ ಅವರು ಎರಡು ಸಾವಿರದ ಇಪ್ಪತ್ತೊಂದರ ನವೆಂಬರ್ ತಿಂಗಳಿನಲ್ಲಿ ಕೇರಳದಲ್ಲಿ, ಕೇರಳ ವಯನಾಡು ಬಳಿ ಕೇರಳ ಪೊಲೀಸರ ಇದಕ್ಕೆ ಅರೆಸ್ಟ್ ಆಗ್ತಾರೆ.
ಮೊಬೈಲಿಂದ ಬರೋಣ ಚೂರು.
ಆನಂತರ ಅವರು ಕೇರಳ ಜೈಲಿನಲ್ಲಿದ್ದರು. ಈಗ ಇಲ್ಲಿ ಶಿವಮೊಗ್ಗದಲ್ಲಿ ಆಗುಂಬೆ ಪ್ರಕರಣದ ಮೂರು ಪ್ರಕರಣಗಳು, ಆಗುಂಬೆ ಠಾಣೆಯ ಮೂರು ಪ್ರಕರಣಗಳು ಶಿವಮೊಗ್ಗದಲ್ಲಿ ನಡೀತಾ ಇದ್ವು. ಅದಕ್ಕೆ ಸಂಬಂಧಪಟ್ಟಾಗಿ ಇವತ್ತು ಪ್ರೊಡ್ಯೂಸ್ ಮಾಡಿದ್ರು. ಅದರಲ್ಲಿ ಎರಡು ಪ್ರಕರಣಗಳಲ್ಲಿ ಅವರ ಚಾರ್ಜ್ ಆಗಿದೆ ಕೇಸು, ಅಂದರೆ ಆರೋಪದ ಪಟ್ಟಿಯ ಬಗ್ಗೆ ಅವರಿಗೆ ವಿವರಣೆಯನ್ನು ಕೇಳಿ ನ್ಯಾಯಾಲಯ ಇದು ಮಾಡಿದೆ. ಮುಂದೆ ನಾಳೆ ಇನ್ನೊಂದು ಪ್ರಕರಣ, ಮೂರು ಪ್ರಕರಣದ ಇನ್ನೊಂದು ಪ್ರಕರಣಕ್ಕೆ ನಾಳೆಗೆ ಮುಂದೂಡಲ್ಪಟ್ಟಿದೆ. ಈಗ ಈ ಪ್ರಕರಣಗಳಂದರೆ ಒಟ್ಟು ಮೂರು ಪ್ರಕರಣಗಳಲ್ಲಿ ಒಂದು ಆಗುಂಬೆಯ ಫಾರೆಸ್ಟ್ ಗೇಟನ್ನು ಬ್ಲಾಸ್ಟ್ ಮಾಡಿದ್ರು ಅಂತಕ್ಕಂಥ ಒಂದು ಆರೋಪ, ಇನ್ನು ಇನ್ನೊಂದು ಬಸ್ಸು ಯಾವುದು ಬಿದರಗೋಡ್ನಲ್ಲಿ ಅರುಣ್ ಕುಮಾರ್ ಅಂತಕ್ಕಂಥ ಮನೆಯಲ್ಲಿ ದರೋಡೆಯನ್ನು ಮಾಡಿದರು ಅಂತಕ್ಕಂಥದ್ದು ಒಂದು, ಇನ್ನೊಂದು ಹೊಸಗದ್ದೆ ಬಳಿ K S R T C ಬಸ್ಸನ್ನು ಸುಟ್ಟಿದ್ರು ಅಂತಕ್ಕಂಥ ಈ ಮೂರು ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಶಿವಮೊಗ್ಗದಲ್ಲಿ ಆಗುಂಬೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಕೇಸ್ಗಳು ಪೆಂಡಿಂಗ್ ಇದೆ. ಈ ಪ್ರಕರಣದಲ್ಲಿ ಅವರನ್ನು ಇವತ್ತು ಪ್ರೊಡ್ಯೂಸ್ ಮಾಡಿದ್ದಾರೆ.
ಇವತ್ತೇ
ನಾಳೆಗೆ ಯಾವ್ದು ಹೋಗಿದೆ ಸರ್ ಮುಂದೆ?
ನಾಳೆಗೆ ಎಸ್ ಸಿ ತೊಂಬತ್ತೈದು ಅಂತಕ್ಕಂಥ ಪ್ರಕರಣ, ತೊಂಬತ್ತೈದು ಬಾರಿ ಇಪ್ಪತ್ತ್ಮೂರು, ಅದು ಬಸ್ಸನ್ನು ಸುಟ್ಟಿರ್ತಕ್ಕ, ಸರ್ಕಾರಿ ಬಸ್ ಸುಟ್ಟಿರ್ತಕ್ಕಂತಹ ಹೊಸಗದ್ದೆಯ ಬಳಿ ಸುಟ್ಟಂಥ ಪ್ರಕರಣದ ಇದೆ.
ಸರ್ಕಾರಿ ಬಸ್
ಸರ್ ನಾ
ಅದರಲ್ಲಿ ಅವರು ಮೂರನೇ ಆರೋಪಿ. ಅದರಲ್ಲಿ ಮೊದಲನೇ ಆರೋಪಿ ಹೊಸಗದ್ದೆ ಪ್ರಭಾ ಅಂತಕ್ಕಂಥ ಇವರು ಮೂರನೇ ಆರೋಪಿ. ಇನ್ನುಳಿದ ಎರಡು ಪ್ರಕರಣಗಳಲ್ಲಿ ಇವರೇ ಒಂದನೇ ಆರೋಪಿ ಕೃಷ್ಣಮೂರ್ತಿ ಅವರು.
ಸರ್ ನಾಳೆ ಮತ್ತೆ ಪ್ರೊಡ್ಯೂಸ್ ಮಾಡ್ತೀರಾ ಸರ್?
ನಾಳೆ ಮತ್ತೆ ಪ್ರೊಡ್ಯೂಸ್ ಮಾಡ್ತಾರೆ. ಇವತ್ತು Shivamogga ಇಲ್ಲಿಗೆ ಸೆಂಟ್ರಲ್ ಪ್ರಿಸನ್ನಿಗೆ ಅವರನ್ನು ಶಿವಮೊಗ್ಗಕ್ಕೆ ಫಸ್ಟ್ ಟೈಮ್ ಕರ್ಕೊಂಡು ಬಂದಿದ್ದು.
ಫಸ್ಟ್ ಟೈಮ್ ಕರ್ಕೊಂಬಂದಿದ್ದೀರಾ ಸರ್?
ಹಿಂದೆ ಕೇರಳದಲ್ಲಿ ಅರೆಸ್ಟ್ ಆದ ನಂತರ ತೀರ್ಥಹಳ್ಳಿ, ಶೃಂಗೇರಿ ಮತ್ತು ಕೊಪ್ಪದ ಕೆಲವು ನ್ಯಾ ಪ್ರಕರಣಗಳಲ್ಲಿ ಅವರನ್ನು ಫಿಸಿಕಲ್ ಪ್ರೆಸೆನ್ಸನ್ನು ಮಾಡಿದ್ದಾರೆ.
ಈ ನೆಕ್ಸ್ಟ್ ವಿ ಸಿ ಕೇಳಿಯಾ ಸರ್ ನೀವು?
ಒಟ್ಟು ಎಷ್ಟು ಪ್ರಕರಣ ಇದೆ ಸರ್?
ಒಟ್ಟು ಅರವತ್ತೆರಡು ಪ್ರಕರಣಗಳು ಇದೆ ಅವ್ರ ಮೇಲೆ, ಅಂದರೆ ಕೇರಳ ಕೇರಳ ಕರ್ನಾಟಕ ಸೇರಿ.
ರಾಜ್ಯದಲ್ಲಿ?
ಅದರಲ್ಲಿ ಕೇರಳದಲ್ಲಿ ನಾಲ್ಕು ಪ್ರಕರಣಗಳಿವೆ, ಅವು ವಿಚಾರಣೆಯಲ್ಲಿವೆ. ಹಾಗೆಯೇ ಬೆಂಗಳೂರು ಎನ್ ಐ ಕೋರ್ಟ್ನಲ್ಲಿ ಒಟ್ಟು ಹದಿನೆಂಟು ಪ್ರಕರಣಗಳಿವೆ. ಹಾಗೆಯೇ ಇಲ್ಲಿ ಕುಂದಾಪುರ, ಉಡುಪಿ, ಕಾರ್ಕಳ, ಶೃಂಗೇರಿ, ಕೊಪ್ಪ ಮತ್ತು ತೀರ್ಥಹಳ್ಳಿ ಸೇರಿದಂತೆ ಒಟ್ಟು ಅರವತ್ತೆರಡು ಪ್ರಕರಣಗಳು ಅವ್ರ ಮೇಲೆ.
ಸರ್, ವಿ ಸಿ ಕೇಳಿಯಾ ಸರ್ ನೆಕ್ಸ್ಟು?
ನೆಕ್ಸ್ಟ್ ನಾಳೆ ಫಿಸಿಕಲ್ ಪ್ರೆಸೆನ್ಸಿಗೆ ಇದು ಮಾಡಿದ್ದಾರೆ ಮತ್ತು ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ ನೆಕ್ಸ್ಟ್ ಮುಂದೆ.
Okay, thank you. Okay sir.
Okay.